ಮಂಗಳೂರದು ಜೆರೋಸ್ತ ಸ್ಕೂಲ್ ನಿಮಗೆ ಗೊತ್ತಾ ಇದೆ ಈಗ ಆ ಟೀಚರು ಬಿಜೆಪಿ ಎಮ್ ಎಲ್ ಎಗಳ ವಿರುದ್ಧ ದೂರು ದಾಖಲಿಸಿದ್ದಾರೆ ವೇದ್ ವ್ಯಾಸ್ ಕಾಮತ್ ಭರತ್ ಶೆಟ್ಟಿ ಶರಣ್ ಪಂಪೇರ್ ಸೇರಿ ಐದು ಮಂದಿ ವಿರುದ್ಧ ಎಫ್ ಐ ಫೈಲ್ ಆಗಿದೆ ದೂರು ದಾಖಲಿಸೋದಕ್ಕೆ ಅವರು ಸ್ವತಂತ್ರ ಇದ್ದಾರೆ ಯಾರು ಬೇಕಾದ್ರೂ ದೂರು ಕೊಡಬಹುದು ಪ್ರೈಮಾಫೆಸಿ ಆ ಶಿಕ್ಷಕಿ ಹಿಂದೂ ಧರ್ಮದ ವಿರುದ್ಧ ಅವರು ನಿರಂತರವಾಗಿ ತಪ್ಪ ಅಭಿಪ್ರಾಯ ಮೂಡಿಸೋ ಕೆಲಸ ಮಾಡ್ತಿದ್ರು ಅನ್ನೋದನ್ನ ವಿದ್ಯಾರ್ಥಿಗಳು ಕಂಪ್ಲೇಂಟ್ ಮಾಡಿದ್ದಾರೆ ಅದೇ ಶಾಲೆಯ ವಿದ್ಯಾರ್ಥಿಗಳು ಕಂಪ್ಲೇಂಟ್ ಮಾಡಿದ್ದಾರೆ ದೂರು ಬಂದ ಹಿನ್ನೆಲೆಯಲ್ಲಿ ಜನಪ್ರತಿನಿಧಿಗಳು ಯಾವುದೇ ದೂರು ಬಂದರೂ ಹೋಗಲೇಬೇಕಾಗತ್ತೆ ಆದರೆ ಶಿಕ್ಷಕಿಯವರು ತಾನು ಮಾಡಿದ ತಪ್ಪನ್ನು ದೂರು ಕೊಟ್ಟ ತಕ್ಷಣ ಮುಚ್ಚಾಕೋಕ್ಕಾಗಲ್ಲ ತನಿಖೆ ನಡೀಲಿ ತನಿಖೆ ನಡೆದಾಗ ಸತ್ಯಾಸತ್ಯತೆ ಹೊರಗೆ ಬರುತ್ತೆ ಯಾರು ಮೇಲೆ ದೂರು ಕೊಟ್ಟರು ಎಫ್ ಐ ಆರ್ ಹಾಕಬೇಕು ಅನ್ನೋದು ನಿಯಮ ಎಫ್ ಐ ಆರ್ ಆದ ತಕ್ಷಣವೇ ಎಲ್ಲ ಅಂತ ಅಲ್ಲ ಅದರ ನಂತರ ತನಿಖೆ ಆಗತ್ತೆ ತನಿಖೆಯಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಅಂತ ಗೊತ್ತಾಗತ್ತೆ ಈಗ ಅವರಿಗೆ ಅವ್ರದೇ ಶಾಲೆಯ ಮಕ್ಕಳು ಕಂಪ್ಲೇಂಟ್ ಮಾಡ್ತಾರೆ ಅಂತ ಹೇಳಿದ್ರೆ ಅವರು ನಿತ್ಯ ಏನೇನು ಹಿಂದೂ ಧರ್ಮದಕ್ಕೆ ಸಂಬಂಧಪಟ್ಟಂತೆ ಅವರು ನೆಗೆಟಿವ್ ನೆರೆಟಿವ್ನ ಸೆಟ್ ಮಾಡೋ ಪ್ರಯತ್ನ ಮಾಡ್ತಿದ್ರು ಅನ್ನೋದೆಲ್ಲವನ್ನೂ ಕೂಡ ಮಕ್ಕಳು ಹೇಳಿರೋದನ್ನು ನಾವು ಕೇಳಿದ್ದೇವೆ ಹಾಗಾಗಿ ತನ್ನ ತಪ್ಪನ್ನು ಅವರು ದೂರ ಕೊಟ್ಟು ಮುಚ್ಚಾಕೊಳಕ್ಕೆ ಸಾಧ್ಯ ಇಲ್ಲ ಮಂಗಳೂರ್ದು ಜೆರೋಸ್ತಾ ಸ್ಕೂಲ್ ಇದೆ ಈಗ ಆ ಟೀಚರ್ ಬಿಜೆಪಿ ಶರಣ್ ಪಂಪೇರ್ ಐದು ಮಂದಿ ವಿರುದ್ಧ ಎಫ್ಐಆರ್ ಫೈಲ್ ಆಗಿದೆ ದೂರ ದಾಖಲಿಸೋದಕ್ಕೆ ಅವರು ಸ್ವತಂತ್ರ ಇದ್ದಾರೆ ಯಾರು ಬೇಕಾದ್ರೂ ದೂರ ಕೊಡ್ಬೋದು ಆ ಆ ಶಿಕ್ಷಕಿ ಹಿಂದೂ ಧರ್ಮದ ವಿರುದ್ಧ ಅವರು ನಿರಂತರವಾಗಿ ತಪ್ಪಾಭಿಪ್ರಾಯ ಮೂಡಿಸೋ ಕೆಲಸ ಮಾಡ್ತಿದ್ರು ಅನ್ನೋದನ್ನ ವಿದ್ಯಾರ್ಥಿಗಳು ಕಂಪ್ಲೇಂಟ್ ಮಾಡಿದ್ದಾರೆ ಅದೇ ಶಾಲೆಯ ವಿದ್ಯಾರ್ಥಿಗಳು ಕಂಪ್ಲೇಂಟ್ ಮಾಡಿದ್ದಾರೆ ದೂರು ಬಂದ ಹಿನ್ನೆಲೆಯಲ್ಲಿ ಜನಪ್ರತಿನಿಧಿಗಳು ಯಾವುದೇ ದೂರು ಬಂದರೂ ಹೋಗಲೇಬೇಕಾಗತ್ತೆ ಆದರೆ ಶಿಕ್ಷಕಿಯವರು ತಾನು ಮಾಡಿದ ತಪ್ಪನ್ನು ದೂರು ಕೊಟ್ಟ ತಕ್ಷಣ ಮುಚ್ಚಾಕೋಕ್ಕಾಗಲ್ಲ ತನಿಖೆ ನಡೀಲಿ ತನಿಖೆ ನಡೆದಾಗ ಸತ್ಯಾಸತ್ಯತೆ ಹೊರಗೆ ಬರುತ್ತೆ ಯಾರು ಮೇಲೆ ದೂರು ಕೊಟ್ಟರು ಎಫ್ ಐ ಆರ್ ಹಾಕಬೇಕು ಅನ್ನೋದು ನಿಯಮ ಎಫ್ ಐ ಆರ್ ಆದ ತಕ್ಷಣವೇ ಎಲ್ಲ ಅಂತ ಅಲ್ಲ ಅದರ ನಂತರ ತನಿಖೆ ಆಗತ್ತೆ ತನಿಖೆಯಲ್ಲಿ ಯಾರು ತಪ್ಪು ಮಾಡಿದ್ದಾರೆ ಅಂತ ಗೊತ್ತಾಗತ್ತೆ ಈಗ ಅವರಿಗೆ ಅವ್ರದೇ ಶಾಲೆಯ ಮಕ್ಕಳು ಕಂಪ್ಲೇಂಟ್ ಮಾಡ್ತಾರೆ ಅಂತ ಹೇಳಿದ್ರೆ ಅವರು ನಿತ್ಯ ಏನೇನು ಹಿಂದೂ ಧರ್ಮದಕ್ಕೆ ಸಂಬಂಧಪಟ್ಟಂತೆ ಅವರು ನೆಗೆಟಿವ್ ನೆರೆಟಿವ್ನ ಸೆಟ್ ಮಾಡೋ ಪ್ರಯತ್ನ ಮಾಡ್ತಿದ್ರು ಅನ್ನೋದೆಲ್ಲವನ್ನೂ ಕೂಡ ಮಕ್ಕಳು ಹೇಳಿರೋದು ನಾವು ಕೇಳಿದ್ದೇವೆ ಹಾಗಾಗಿ ತನ್ನ ತಪ್ಪನ್ನು ಅವರು ದೂರ ಕೊಟ್ಟು ಮುಚ್ಚಾಕೊಳಕ್ಕೆ ಸಾಧ್ಯ ಇಲ್ಲ ಅನುಷ್ಠಣದ ಸುದ್ದಿಗಳಿಗಾಗಿ ವಿಸ್ತಾರ ನ್ಯೂಸ್ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ಡಬ್ಲ್ಯೂ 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 ಡಾಟ್ ವಿಸ್ತಾರ ನ್ಯೂಸ್ ಡಾಟ್ ಕಾಮ್ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು ವಿಸ್ತಾರ ನ್ಯೂಸ್ ಕನ್ನಡ ಆಪ್ ಡೌನ್ಲೋಡ್ ಮಾಡಿ